ಮೆಲ್ಗಿಳಿರಿ, ಮುಂದೆ ನೋಡ್ಕೊಂಡು ಇಳಿರಿ. ಹಾಂ, ನಡೀರಿ, ಮುಂದೆ ನೋಡಿ.
ಅಲ್ಲಿ ಕೂಡಲ್ಲ ಬಿಡಿ ನಿನ್ನ, ಅಲ್ಲಿಗೂ ಕೂಡ್ತಾರ. ಒಂದು ಹೇಳಿಕ ಏ ಅದು ಎಷ್ಟು ಉದ್ದ ಅಂದ್ರೆ ಇಷ್ಟು. ಇದು ಇಲ್ಲಿ ಅಣ್ಣ ಎಲ್ಲ ಬೇವಿನ ಮರ, ಅಂಟಿನ ಮರ. ನೋಡಿ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ನೋಡಿ, ಇಲ್ಲಿ ನೋಡು, ಅಜ್ಜಿಗೆ ಎಲ್ಲ ಹತ್ಕೊಂಡವೆ. ನೋಡಿ ಇಲ್ಲೊಂದು. ತಡಿ ತಡಿ, ಹೋಗಂತಡಿ, ಕರ್ಕೊಂಡೋಗ್ತೀನಿ ಸುಮ್ಮನೆ ನಾನು.
Welcome to Navya Kiran Vlogs. ಇವತ್ತು native day 5 vlog actually start. ಇವತ್ತು ಚಿಕನ್ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀವಿ. ಅದಕ್ಕೆ ಇಲ್ಲೇ ನಾವು ಮನೇಲೇ ರುಬ್ಕೊಂಡು ಹೋಗ್ಬಿಡೋಣ ಅಂತ ಸ್ಟಾರ್ಟ್ ಮಾಡ್ಕೊತಾ ಇದ್ದೀವಿ. ಬನ್ನಿ, ಅದಕ್ಕೆ ಏನೇನು ಬೇಕು ಐಟಮ್ ಅಂತ ನೋಡೋಣ. ಇವಾಗ ಬಾಣಲಿ ಹಾಕ್ಕೊತಾ ಇದ್ದೀವಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಿದೆ, ಶುಂಠಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅಪ್ಪುಗೆ ಆ್ಯಕ್ಚುಲಿ ಪುನೀತ್ ರಾಜ್ಕುಮಾರ್ಗೆ ಈ ಬಿರಿಯಾನಿ ತುಂಬ ಇಷ್ಟ ಅಂತೆ. ನಾವು ಅದೇ ಥರ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಹಸಿರು ಮೆಣಸಿನ್ಕಾಯಿ ನಿಮಗೆ ಅನುಗುಣವಾಗಿ ನೀವು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಏಲಕ್ಕಿ, ಚಕ್ಕೆ, ಲವಂಗ. ನಾವು ಬಿರಿಯಾನಿ ಪೌಡರ್ ಯೂಸ್ ಮಾಡಲ್ಲ, ಇದೇ ಎಲ್ಲ ಬಿರಿಯಾನಿಗೆ ಬೇಕಾಗಿರೋ ಐಟಮ್ ಎಲ್ಲ ನಾವು ಇಲ್ಲೇ ಹಾಕ್ಬಿಡ್ತಾ ಇದ್ದೀವಿ. ಪಲಾವ್ ಎಲೆ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಮತ್ತು ಕಲ್ಲುವ, ಪಾಲಕು, ಕೊತ್ತಂಬರಿ, ಇದು ಪುದೀನ. ಇದು ಮನೇಲೇ ನಮ್ಮ ಗಿಡದಲ್ಲಿ ಬಿಟ್ಟಿರೋದು ಪುದೀನ. ನಾನು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಎಲ್ಲ ಫ್ರೈ ಮಾಡ್ಕೊಂಡಿರೋದನ್ನ ಆರ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಆರಿದ್ದು ಒಂದು 5-10 ಮಿನಿಟ್ಸ್ ಆದಮೇಲೆ ಗ್ರೈಂಡ್ ಮಾಡ್ತೀನಿ. ನಾವು ಪಾತ್ರೆ ಮಸಿ ಜಾಸ್ತಿ ಆಗಬಾರ್ದು ಅಂತ ಪಾತ್ರೆಗೆ ಮಣ್ಣು ಸವರಿ ಒಲೆ ಹಚ್ಚಿದ್ದೀವಿ, ಎಣ್ಣೆ ಹಾಕಿದ್ದೀವಿ. ಈಗ ಎಣ್ಣೆ ಕಾಯೋಕ್ಕಿಟ್ಟಿದ್ದೀವಿ.
ಪಲಾವ್ ಸಾಮಾನು ಒಂದು ಪ್ಯಾಕೆಟ್. ಇವಾಗ ಆನಿಯನ್ ಹಾಕ್ತಾ ಇದ್ದೀನಿ.
ಇತ್ತು, ಅದನ್ನು ಹಾಕಿದ್ದೀವಿ.
ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಈರುಳ್ಳಿ ಫ್ರೈ ಆಗಿದೆ ಆ್ಯಕ್ಚುಲಿ. ಇವಾಗ ಕಸೂರಿ ಮೆಥಿ ಹಾಕ್ತಾಯಿದ್ದೀನಿ.
ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀವಿ. ಸ್ಮಾಲ್ ಸೈಜು 2 ಟೊಮೊಟೊ ಹಾಕ್ತಾಯಿದ್ದೀನಿ.
ಅಣ್ಣ ಹಿಂಗೆ ಇಕ್ಕಣ ಇದನ್ನ ಅಂದ್ರೆ ಕಾಯ್ತಿಲ್ಲ.
2 kg chicken ತೊಗೊಂಡಿದ್ದೀವಿ ಬಿರಿಯಾನಿಗೆ. ಇವಾಗ ಹಾಕ್ತಾಯಿದ್ದೀವಿ.
ತಗೊಳ್ಳಿ.
ಅಚ್ಚಿ ಟರ್ಮರಿಕ್ ಪೌಡರ್ ಹಾಕ್ತಾಯಿದ್ದೀವಿ. ಅಯ್ಯ, ನಾವು ರುಚಿಗೆ ತಕ್ಕಷ್ಟು ಉಪ್ಪು ನಾನು ಒಂದೇ ಸಲ ಹಾಕ್ಬಿಡ್ತೀನಿ. ಆಮೇಲೆ ನೀರಲ್ಲಿ ನೋಡ್ಬಿಟ್ಟು ಟೇಸ್ಟ್ ನೋಡಿ ಆಮೇಲೆ ಹಾಕ್ಕೊಳ್ಳೋಣ. ನಾವು ಮನೆಯಲ್ಲೇ ರುಬ್ಕೊಂಡಿರುವಂಥ ಮಸಾಲ ಹಾಕ್ತಾಯಿದ್ದೀವಿ. ಆ್ಯಕ್ಚುಲಿ ಈ ಬಿರಿಯಾನಿ ಕಲರು ಎಷ್ಟು ಟೆಂಪ್ಟ್ ಆಗಿದೆ ಅಂದರೆ ಅದಕ್ಕೆ ಹೇಳೋದು ನಾನ್ ವೆಜ್ ನಾನ್ ವೆಜ್ಜೇ, ವೆಜ್ಜೇ ವೆಜ್ಜೇ. ನಮ್ಮ ಹುಡುಗ ಸ್ನ್ಯಾಕ್ಸ್ ತಿನ್ನಲಿ ಅಂತ ಬಿಸ್ಕೆಟ್ ತಂದುಕೊಟ್ಟಿದ್ದೇನೆ. Thank you. ನಾವು ಮಸಾಲೆ ರುಬ್ಕೋಬೇಕಾದ್ರೆ ಫ್ರೈ ಮಾಡ್ಕೊಂಡು ರುಬ್ಕೊಂಡಿರ್ತೀವಲ್ಲ, ಸೊ ನಾವು ಮಸಾಲೆ ಜಾಸ್ತಿ ಬೇಯಿಸೋ ಅವಶ್ಯಕತೆಯೇ ಇರಲ್ಲ. ಎಷ್ಟು ನೋಡಿ ಆಲ್ರೆಡಿ ಎಣ್ಣೆ ಬಿಟ್ಕೊತಾ ಇದೆ. ಯಾಕವ ಅಲ್ಲಿ ಕೂತಿದ್ದೀ? ಬಾ ಬಿಸ್ಕೆಟ್ ತಿನ್ನು. ಕೊಟ್ರಾ? ತಿನ್ನಿ ಹಾಕು. ನಾವು ಬಿಸಿನೀರು ಕಾಯಿಸ್ಕೊಂಡಿದ್ವಿ ಆಲ್ರೆಡಿ. ಇವಾಗ ನಾವು ಹಾಕ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಹಾಕವ. ಬೇಡ, ಬಾ ಬಾ ಬಾ.
ಬಂದಳ ಬಂದಳ ವಿಜಿ ಬಂದಳ
ಬಂದಳೋ ಬಂದಳೋ ವಿಜಯ್, ಅವ್ರ ಅಕ್ಕ ಬಂದಳತ್ತೆ.
ಬಂದಳು.
ಗೈಸ್, ಮಳ್ತೈತೆ. ಈಗ ಅಕ್ಕಿ ಹಾಕ್ತಾ ಇದೀವಿ.
ಏನು ಮಾಡೋಣ? ಹ್ಞೂ ಮಾಡೋಣ.
ನಮ್ಮ ಮನೇಲಿ ಏನು ತಗೊಂಡಿಗಳು?
ಈರುಳ್ಳಿ ಅಕ್ಕಿ ಹಾಕ್ತಿದ್ದಾರೆ.
ನಾನು ಏನು ಮಗ ಇಲ್ಲ.
ಮಲ್ಗವಳು.
ರಾತ್ರಿ ಏನು?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿನ ಪ್ರಾಣದಂತೆ, ಚೇತನ ವಾರದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಗಿ ಮಾತೇನೋ.
ನೋಡಿ ಗಾಯ್ಸ್, ಇನ್ನೊಂದು 10% ಇದೆ ಅಷ್ಟೇ. ಪರ್ಫೆಕ್ಟಾಗಿ ಆಗಿದೆ ಈಗ. ಇಲ್ಲಿ ಇವಾಗ ಟೇಸ್ಟ್ ಮಾಡಲಿಕ್ಕೆ ಹೇಳ್ತಾ ಇದ್ದೀನಿ ನನ್ನ ಮಗಳನ್ನ. ಟೇಸ್ಟ್ ಮಾಡಿ ಹೇಳವ.
ಸಕ್ಕತ್ತಾಗೈತೆ ಗೈಸ್, ಫ್ಯಾಂಟಾಸ್ಟಿಕ್, ಮಾರ್ಬಲಸ್, ಚೆನ್ನಾಯ್ತಕ್ಕ. ಒಂದು ಸ್ಟಾರ್ಟ್.
ನೋಡಿ ಗೈಸ್, ಮೊಸರು ಬಜ್ಜಿಗೆ ರೆಡಿ ಮಾಡ್ತಾ ಇದ್ದೀವಿ. ಈರುಳ್ಳಿ ಕಟ್ ಮಾಡ್ತಾ ಇದ್ದೀವಿ. ನಾನು ಮಾಡ್ತೀನಿ.
ಗಾಯ್ಸ್, ಫೈನಲಿ ಆಯಿತು. ಇವಾಗ ತಿಂತಾ ಇದ್ದೀವಿ.
ಈಗ ಮೊಸರು ಬಜ್ಜಿಗೆ
ನೋಡಿ, ಹಾಕ್ತಾ ಇದೀವಿ. ಮೊಸರು ಬಜ್ಜಿ ಎಲ್ಲ ರೆಡಿ ಆಗೈತೆ. ಈಗ ತಿನ್ನೋದಷ್ಟೇ.
ಅಕ್ಕ, ಇದು ಇಲ್ಲಿ ಸೈಡಲ್ಲಿ ಫೋಟೋ.
ಎಲ್ಲಿ? ಹಾಂ.